ಸರ್ವರಿಗೂ ಶರಣು ಶರಣಾರ್ಥಿ. ಬಸವ ಜಯಂತಿಯ ಎಂಟುನೂರ ತೊಂಬತ್ತೊಂದನೆಯ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಬಸವಣ್ಣನವರು ಶರಣರು ಕಂಡಂತೆ ಬಸವಣ್ಣನವರು. ಒಂದ್ ಕಡೆ ಸಿದ್ದರಾಮೇಶ್ವರರು ಹೇಳ್ತಾರೆ, ಆ ಬಸವನ ಅತ್ಯಂತ ಆ ಬಸವನಾನಂದ, ಆ ಬಸವನೇ ಸಕಲಕ್ಕೆ ಆದಿಸಿದ್ದ, ಆ ಬಸವನ ಪಾದ ಮಸ್ತಕದಿ ಹೊತ್ತಿರಲು ಆನು ನೀನಾದೇನೈ ಯೋಗಿನಾಥ ಒಂದ್ ಕಡೆ ಹೇಳ್ತಾರೆ. ಎರಡೆಂಟನರಿಯದ ಮರುಳು ಮಾನವನಿಗೆ ಕರಿಮಸ್ತಕದ ಮುತ್ತನಿತ್ತು ಕರಕೆ, ಪರಮ ಪ್ರಸಾದವ ಪಾಲಿಸಿ ರಕ್ಷಿಸಿದ ಪರಮಶ್ರೀ ಗುರು ಬಸವ ಯೋಗಿನಾಥ ಅಂತ ಹೇಳ್ತಾರೆ. ಆತ್ಮಾದೇವಿ ತಾಯಿ ಒಂದ್ ಕಡೆ ಹೇಳ್ತಾರೆ, ನಿನ್ನಂಗದ ಆಚಾರವ ಕೊಂಡು ನಿನಗೆ ಲಿಂಗ ಸಂಬಂಧವಾಯಿತಯ್ಯ ಬಸವಣ್ಣ, ನಿನ್ನ ಸುಜ್ಞಾನವ ಕೊಂಡು ನಿನಗೆ ಜಂಗಮ ಸಂಬಂಧವಾಯಿತಯ್ಯ ಬಸವಣ್ಣ, ನಿನ್ನ ಸದ್ಭಕ್ತಿಯ ತಿಳಿದು ನಿನಗೆ ನಿಜವೂ ಸಾಧ್ಯವಾಯಿತಯ್ಯ ಬಸವಣ್ಣ, ಚನ್ನ ಮಲ್ಲಿಕಾರ್ಜುನನ ಹೆಸರಿಟ್ಟ ಗುರು ನೀವಾದಿರಾಗಿ ನಾನೀನೆಂಬುದಿಲ್ಲವಯ್ಯ ಬಸವಣ್ಣ. ದೇವಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು, ಮೇರು ಮಂದಾರಗಿರಿಯವರಿಗೂ ಬಸವಣ್ಣನೇ ದೇವರು, ಚನ್ನ ಮಲ್ಲಿಕಾರ್ಜುನ ನಿನಗೂ ನನಗೂ ಬಸವಣ್ಣನೇ ದೇವರು. ಒಂದ್ ಕಡೆ ಜಾನಪದ ಗರತಿ ಜನಪದರು ಹೇಳ್ತಾರೆ, ಎಲ್ಲ ಬಲ್ಲಿದನಯ್ಯ ಕಲ್ಯಾಣ ಬಸವಣ್ಣ, ಚೆಲ್ಲಿದನು ತಂದು ಶಿವ ಬೆಳಕ, ಚೆಲ್ಲಿದನು ತಂದು ಶಿವ ಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜಗವು ಹಾಡುವುದು. ಮಲ್ಲಿಗೆ ಇದ್ದಾಗ ಮುಳ್ಳೇಕೆ ಮುಡಿಯೀತಿ, ಕಲ್ಯಾಣದಲ್ಲಿ ಬಸವಣ್ಣ ಇರುವಾಗ ಕಲ್ಗೇಕೆ ಕೈಯ ಮುಗಿಯಿತಿ ಅಂತ ಒಂದ್ ಕಡೆ ಬಸವಣ್ಣ ಹೇಳ್ತಾರೆ. ಒಂದ್ ಕಡೆ ಚನ್ನಬಸವಣ್ಣ ಹೇಳ್ತಾರೆ, ಚನ್ನ ಸಂಘ ನಿಮ್ಮನ್ನು ಬಯಸಿ ಬೇಡುವಡೆ ಬಸವನಂತಪ್ಪ ನಿಧಾನ ಸಿಕ್ಕಿತೆನೆಗೆ, ಚನ್ನ ಸಂಘ ನಿಮ್ಮನ್ನು ಬಯಸಿ ಬಿಡುವಡೆ ಬಸವನಂತಪ್ಪ ಕಾಮಧೇನು ಸಿಕ್ಕಿತ್ತನೆಗೆ, ಚನ್ನ ಸಂಘ ನಿಮ್ಮನ್ನು ಬಯಸಿ ಬಿಡುವಡೆ ಬಸವನಂತಪ್ಪ ಕಲ್ಪತರು ಸಿಕ್ಕರೆನೆಗೆ, ಚನ್ನ ಸಂಘ ನಿಮ್ಮನ್ನು ಬಯಸಿ ಬಿಡುವಡೆ ಕೂಡಲ ಚನ್ನ ಸಂಘನ ಪ್ರಸಾದಿಯ ಪ್ರಸಾದಿಯಾದನೆ ಅಂತ ಚನ್ನ ಬಸವಣ್ಣರು ಒಂದ್ ಕಡೆ ಹೇಳ್ತಾರೆ. ಒಂದ್ ಕಡೆ ಷಣ್ಮುಖ ಶಿವಯೋಗಿ ಹೇಳ್ತಾರೆ, ಬಸವನ ನಾಮಾಮೃತವು ಕಾಮಧೇನು ಕಾಣಿರೋ, ಬಸವನ ನಾಮಾಮೃತವು ಕಲ್ಪವೃಕ್ಷ ಕಾಣಿರೋ, ಬಸವನ ನಾಮಾಮೃತವು ಸಂಜೀವಿನಿ ಕಾಣಿರೋ, ಬಸವನ ನಾಮಾಮೃತವು ಮನ ತುಂಬಿ ಭಾವ ತುಂಬಿ ಸರ್ವ ಕರಣೇಂದ್ರಿಯಗಳು ತುಂಬಿ ಬಸವಾಕ್ಷರವೆಂಬ ಹಡಗನೇರಿ ಭವಸಾಗರವ ದಾಂಟಿದೆನಯ್ಯ ಅಖಂಡೇಶ್ವರ ಅಂತ ಒಂದ್ ಕಡೆ ಷಣ್ಮುಖ ಶಿವಯೋಗಿಗಳು ಹೇಳ್ತಾರೆ. ಒಂದ್ ಕಡೆ ಹಡಪದ ಅಪ್ಪಣ್ಣ ಹೇಳ್ತಾರೆ, ಎನ್ನರಿವು ಮರೆವು ಬಸವಂಗರ್ಪಿತ, ಎನ್ನಾಚಾರ ವಿಚಾರ ಬಸವಂಗರ್ಪಿತ, ನಾನೀನೆಂಬುದು ಬಸವಂಗರ್ಪಿತ ಅಂತ ಒಂದ್ ಕಡೆ ಹೇಳ್ತಾರೆ. ಇನ್ನೊಬ್ಬ ಶರಣರು ಹೇಳ್ತಾರೆ, ಎಲ್ಲ ಪ್ರಮಥರ ಇಲ್ಲಿಂದಲೇ ಶರಣೆಂದರೆ ಸಾಲದೆ, ಇಲ್ಲಿಂದಲೇ ಹರ ಶರಣೆಂದರೆ ಸಾಲದೆ, ಇಲ್ಲಿಂದಲೇ ಶಿವಶರಣೆಂದರೆ ಸಾಲದೆ, ಬಸವಪ್ಪ ಬಸವಯ್ಯ ಬಸವೀ ದೇವ ಎನಗಿದು ದಿವ್ಯ ಮಂತ್ರ ಅಂತ ಒಂದ್ ಕಡೆ ಶರಣರು ಹೇಳ್ತಾರೆ. ಇನ್ನೊಂದ್ ಕಡೆ ಮಾಚಿ ತಂದೆ ಹೇಳ್ತಾರೆ, ಬಸವ ಮಾಚಿ ತಂದೆ ಒಂದ್ ಕಡೆ ಬಸವಣ್ಣನವ್ರ ಬಗ್ಗೆ ಹೇಳ್ತಾರೆ, ನಿನ್ನ ಧ್ಯಾನದಲ್ಲಿರಿಸಲಲ್ಲದೆ ನಿನ್ನ ಧ್ಯಾನದಲ್ಲಿರಿಸಲಲ್ಲದೆ ಬಸವಣ್ಣನ ಧ್ಯಾನದಲ್ಲಿರಿಸೆಯೇ ಎನ್ನನು. ಲಿಂಗ ವೇದ್ಯ ಬಸವಣ್ಣನು, ಜಂಗಮ ವೇದ್ಯ ಬಸವಣ್ಣನು, ಪ್ರಸಾದ ವೇದ್ಯ ಬಸವಣ್ಣನು, ನಿಜಪದ ವೇದ್ಯ ಬಸವಣ್ಣನು, ಮಹಾಪದ ವೇದ್ಯ ಬಸವಣ್ಣನು ಅಂತ ಆ ಶರಣರು ಬಸವಣ್ಣನವ್ರ ಬಗ್ಗೆ ಹಾಡಿ ಹಾಡಿ ಹೊಗಳಿರೋದನ್ನ ನೋಡಿರ್ತೇವೆ. ಸರ್ವರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.